ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಷೋಡಶೋಧ್ಯಾಯಃ. ಸೂತರೆಂದರು, ಪಾಪಿಷ್ಟರ ಪಾಪ ಪರಿಹಾರಕವಾದ ಸುಬ್ರಹ್ಮಣ್ಯನ ಇನ್ನೊಂದು ಮಹಿಮೆಯನ್ನು ಹೇಳುವೆನು. ತೌಳವ ದೇಶದ ಆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ರಾಜನ ಅಪ್ಪಣೆಯಿಂದ ರಾಜಸೇವಕರು ಕೊಡಗಳಿಂದ ಎಣ್ಣೆಯನ್ನು ತಂದು ಬ್ರಾಹ್ಮಣರಿಗೆ ತೈಲಾಭ್ಯಂಗವನ್ನು ಮಾಡಿಸುತ್ತಿದ್ದರು. ಇಚ್ಛಾನುಸಾರವಾಗಿ ಅರಸಿನವನ್ನು ಲೇಪಿಸಿಕೊಂಡ ಸ್ತ್ರೀಯರು, ಚಿಕ್ಕ ದೊಡ್ಡ ಬಾಲಕರು, ಬ್ರಾಹ್ಮಣೋತ್ತಮರು ದೇವರ ಸುತ್ತಲಿರುವ ಅಂಗಣದಲ್ಲಿ ಕುಳಿತು ಉತ್ತಮವಾದ ಅನ್ನ, ತೊವ್ವೆ, ಸೌತೆಕಾಯಿ ಪಲ್ಯ, ತುಪ್ಪ, ಮೊಸರು, ಜೇನು, ಹಾಲು, ಸಕ್ಕರೆ, ಪಾಯಸ, ಬೂದಿಗುಂಬಳ ಪಲ್ಯ, ರುಚಿಕರವಾದ ಬಾಳೆಹಣ್ಣುಗಳು, ಉಪ್ಪು ಬೆರೆಸಿದ ಮಜ್ಜಿಗೆ, ಬಾಡಿಸಿಕೊಳ್ಳಲ್ಪಡುವ ಭಕ್ಷ್ಯ, ಪೇಯ, ಉಪ್ಪರಿ ಮುಂತಾದವುಗಳನ್ನು ಬೇಕಾದಷ್ಟು ಉಂಡು ಕೈತೊಳೆದು ತಾಂಬೂಲವನ್ನು ಮೆದ್ದರು. ಕೆಲವರು ಗಾಯಕರು ಹಾಡುತ್ತಿದ್ದರು. ಕೆಲವರು ತೆಂಗಿನಕಾಯಿ, ಬಾಳೆಹಣ್ಣು ಮುಂತಾದವನ್ನು ತಿನ್ನುತ್ತಿದ್ದರು. ಕೆಲವರು ವೇದ ವಿಚಾರ ಮಾಡುತ್ತಿದ್ದರು. ದೇವರ ಪ್ರಸಾದವನ್ನುಂಡ ಹಲವರು ತಮ್ಮ ದೇಶದ ಸಜ್ಜನರೊಡನೆ ಮಾತಾಡುತ್ತಿದ್ದರು. ಕೆಲವರು ಬೇರೆ ವೃತ್ತಾಂತವನ್ನು ಕೇಳುತ್ತಾ ಸುಖವಾಗಿರುತ್ತಿದ್ದರು. ಈ ರೀತಿಯಾಗಿ ಆ ಜನರು ಸುಬ್ರಹ್ಮಣ್ಯನನ್ನು ಸೇವಿಸುತ್ತಾ ಷಷ್ಠಿ ಮಹೋತ್ಸವವನ್ನು ಕಂಡು ಸಪ್ತಮಿ ಪರ್ಯಂತವಾಗಿ ನಿಂತು ತಮ್ಮ ದೇಶಕ್ಕೆ ಹಿಂತೆರಳಿ ಮನೆಗೆ ಬಂದು ಆಮೇಲೆ ಪ್ರತಿ ವರ್ಷವೂ ಷಷ್ಠಿ ವ್ರತವನ್ನು ಮಾಡುತ್ತಿದ್ದರು. ಈ ರೀತಿಯ ಆಚರಣೆಯ ಪ್ರಭಾವದಿಂದ ಆ ಭಕ್ತರು ಪುತ್ರರನ್ನು, ಧನಧಾನ್ಯ ಸಮೃದ್ಧಿಯನ್ನು, ಕೊನೆಗೆ ಉತ್ತಮ ಗತಿಯನ್ನು ಪಡೆಯುತ್ತಿದ್ದರು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 16ನೆಯ ಅಧ್ಯಾಯವು ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.